ನಮಸ್ಕಾರ ಎಲ್ಲರಿಗೂ. ಇವತ್ತ ನಾನು ಎಲ್ಲಾರನ್ನೂ ಮೀಟ್ ಮಾಡ್ಸಕ್ ಬಂದಿರೋದು ಇಲ್ಲಿ ಸ್ಪೈನಲ್ ಕಾರ್ಡ್ ಇಂಜರಿಯರು. ನಿಮ್ಮ ಹೆಸರು?
ನಮ್ಮ ಹೆಸರು ಸಾಗರ್ ಅಂತ.
ಸಾಗರ್ ಅಂತ ಇವರು ರಾಮನಗರ ಕನಕಪುರದವ್ರು ಇವರು.
ಕನಕಪುರ.
ಸುಧೀರ್ ರೆడ్డి.
ಸುಧೀರ್ ರೆಡ್ಡಿ.
అనంతపూర్.
ಅನಂತಪುರಂ. ಕೃಷ್ಣಮೂರ್ತಿ ಬೆಂಗಳೂರು.
ಶಿವಮೂರ್ತಿ ಉಳಿಯಾರು.
ಶಿವಮೂರ್ತಿ ಉಳಿಯಾರ್, ತುಮಕೂರ್ ಹತ್ರ.
ತುಮಕೂರು ಹತ್ರ.
ಇವರ ಅನಿಸಿಕೆಯನ್ನ ಯಾವ ತರ ಹೇಗಾಯ್ತು, ಇವ್ರಿಗೆ ಇಂಜರಿ ಹೇಗಾಯ್ತು, ಯಾವ ತರ ಆಯ್ತು ಅಂತ ಅವ್ರ ಬಾಯಿಂದಲೇ ಕೇಳಕ್ ಇಷ್ಟಪಡ್ತೀನಿ. ಹೇಳಿ ಸರ್.
ಇಂದ ಬಿದ್ದು ಹಿಂಗಾಯ್ತು. ಆದರೆ ನನಗೆ ಬೈಕಿಂದ ಬಿದ್ದ ಗ್ಯಾಪ್ನ ಇರಲಿಲ್ಲ. ಇವಾಗ ಸಿಕ್ಕಾಪಟ್ಟೆ ಸಫರ್ ಆಗ್ತಾಯಿದೆ. ಇಲ್ಲಿ ಫಿಸಿಯೋಥೆರಪಿ ಇದೆ ಅಂತ ಗೊತ್ತಾಗ್ತು. ಆಮೇಲೆ ನಾನು ಇಲ್ಲಿ ಬಂದು ಇವಾಗ ಫಿಸಿಯೋಥೆರಪಿ ತೊಗೊಳ್ತಾ ಇದ್ದೀನಿ. ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದೆ. ನೀವು ಫಿಸಿಯೋಥೆರಪಿ ತಗೊಳ್ಳಿ, ಸ್ಪೈನಲ್ ಕಾರ್ಡ್ ಏಟ್ ಆಗಿರೋರು.
ಅಂದ್ರೆ ಇನ್ನು ಇವ್ರಿಗೆ 3 ವರ್ಷ ಆಯ್ತು ಆಕ್ಸಿಡೆಂಟ್ ಆಗಿ. 3 ವರ್ಷದಿಂದ ಇವರು ಎಲ್ಲಿ ಮನೆಯಿಂದ ಈಚೆಗೆ ಬಂದಿಲ್ಲ. ಫಿಸಿಯೋಥೆರಪಿ ಎಲ್ಲೈತೆ ಅಂತ ಗೊತ್ತಿಲ್ಲ ಇವ್ರಿಗೆ. ಹೆಸರು 3 ವರ್ಷದ ಮೇಲೆ ಯಾರು ಹಿಂಗ ಹಿಂಗ ಯಾರಿಗೈಲಿ ತಿಳ್ಕೊಬಿಟ್ಟು ಇವರು ಇಲ್ಲಿ ಫಿಸಿಯೋಥೆರಪಿ ಬಂದಿದ್ದಾರೆ. ಇವರು 3 ವರ್ಷದಿಂದ ಎಲ್ಲಿ ಫಿಸಿಯೋಥೆರಪಿ ಎಲ್ಲಿ ಹೋಗಿಲ್ಲ, ಎಲ್ಲಿ ಫಿಸಿಯೋಥೆರಪಿ ತಗೊಂಡಿಲ್ಲ. ನಿಮ್ದು ಹೇಳಿ ಸರ್.
హాయ్ అండి, నా పేరు సుధీర్ రెడ్డి. అనంతపూర్ నుంచి వచ్చాము మేము. 6 మంత్స్ అయింది నాకు ఫ్రాక్చర్ అయ్యి, బైక్ నుంచి యాక్సిడెంట్ అయింది ఇలాగా. సో ఇక్కడ బెటర్గా ఫిజియోథెరపీ ఉంది. సో డైలీ డైలీ గ్రోత్ ఇక్కడ మనకు బాగా తెలుస్తూ ఉంది. So is good.
ನಿಮ್ದು?
ನಾನು ಕೃಷ್ಣಮೂರ್ತಿ ಅಂತ, ಬೆಂಗಳೂರಿಂದ. ನಾನು ಸೆಕೆಂಡ್ ಫ್ಲೋರಿಂದ ಬಿದ್ದು ಇಂಜುರಿ ಆಗಿದೆ. 2 ವರ್ಷದಿಂದ ಮನೆಯಲ್ಲೇ ಇದ್ದೆ. ಈಗ ಫಿಸಿಯೋಥೆರಪಿ ಬಂದು ಫಿಸಿಯೋಥೆರಪಿ ತೊಗೊಂಡು ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ನಿಮ್ದು?
ನಾನು ಶಿವಮೂರ್ತಿ ಅಂತ. ನಾನು ಉಳಿಯಾರ ಹತ್ರ, ತುಮಕೂರು ಹತ್ರ ಉಳಿಯಾರ ಅಂತ. ಆ ಹಲಸಿನ ಮರದಿಂದ ಹಣ್ಣು ಕೀಳಕ್ಕೆ ಹೋಗಿ ಬಿದ್ದು, ಸೊಂಟದಲ್ಲಿ ಏಟು ಬಿದ್ದು ಆಪರೇಷನ್ ಆಗಿದೆ. ಅಲ್ಲಿ 3 ತಿಂಗಳಾಯ್ತು, ಇಲ್ಲಿ 2 ತಿಂಗಳಾಯಿತು. ಪರವಾಗಿಲ್ಲ, ಈಗ ಬಂದ್ಮೇಲೆ ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ.
ಮತ್ತೆ ಇನ್ನೊಂದು, ಈ ತರ ಇವ್ರಿಗೆ ನೋಡಿ, ಈ ತರ ಬಂದು ಫಿಸಿಯೋಥೆರಪಿ ತಗೋತಾರೆ, ಎಕ್ಸರ್ಸೈಸ್ ತಗೋತಾರೆ. ನಮ್ಮ APD rehab centre ಅಲ್ಲಿ ಎಕ್ಸರ್ಸೈಸ್, ಫಿಸಿಯೋಥೆರಪಿ ತಗೋತಾ ಇದ್ದಾರೆ. ದಯವಿಟ್ಟು ಈ ತರ ಯಾರು ನಿಮ್ಗೆ ಇಂಥವ್ರು ನಿಮ್ಗೆ ಸ್ಪೈನಲ್ ಕಾರ್ಡ್ ಇಂಜರಿ ಲೈಫ್, ನಮ್ ಲೈಫ್ ಇಷ್ಟ, ನಾವೇ ಮನೇಲೆ ಕೂತಿರ್ತೀವಿ, ಏನು ಗೊತ್ತಿರ ಅಂತ ಮನೇಲೆ ಮಲಗಿರ್ತಾರೆ. ಅವ್ರಿಗೆ ನಾವೇ ಮಾಡ್ಬೇಕು, ಪ್ರೋತ್ಸಾಹ ಕೊಡ್ಬೇಕು. ಅದರಿಂದ ನಾವು ಒಬ್ರಿಗೊಬ್ರು ಸಪೋರ್ಟ್ ಆಗಿ, ಯಾರು ಸ್ಪೈನಲ್ ಕಾರ್ಡ್ ಇಂಜರಿ ಯಾರು ನಿಮಗೆ ಗೊತ್ತಿದ್ರೆ ಯಾರಿಗಾರು ಶೇರ್ ಮಾಡಿ. ಇಂಥವ್ರಿಗೆ ಒಳ್ಳೆ ಹೆಲ್ಪ್ ಆಗುತ್ತೆ. ಇದೊಂದು ರಿಹ್ಯಾಬ್ ಸೆಂಟರ್ ಇರುತ್ತೆ, ನಂಬರ್ ಹಾಕಿರ್ತೀನಿ ನನ್ನ ಫೋನ್ ನಂಬರು. ಆ ಫೋನ್ ನಂಬರ್ ತಂದು ಯಾರು ಕಾಂಟ್ಯಾಕ್ಟ್ ಮಾಡಿದ್ರೆ ದಯವಿಟ್ಟು ನಾವು ಇಲ್ಲಿ ನಮ್ಮ ಸ್ಪೈನಲ್ ಕಾರ್ಡ್ ಇಂಜರಿಗೆ ಫಿಸಿಯೋಥೆರಪಿ ಕೊಡ್ತಾ ಇದೀವಿ, ಎಕ್ಸರ್ಸೈಸ್ ಎಲ್ಲ ಮಾಡ್ತೀವಿ, ಆಕ್ಟಿವಿಟಿ ಇದೆ. ಮತ್ತೆ ಎಲ್ಲ ಪ್ರತಿಯೊಂದು ನಾವು ಅವ್ರಿಗೆ ಏನೇನು ಆಕ್ಸಿಡೆಂಟ್ ಆದ್ಮೇಲೆ ಲೈಫ್ ಏನೇನು ಅವ್ರ ಲೀಡ್ ಮಾಡ್ಬೇಕು, ಅದು ಪ್ರತಿಯೊಂದು ಹೇಳ್ಕೊಡ್ತೀವಿ.
ಲೀಡ್ ಮಾಡಬೇಕು.
ಯಾಕೆಂದ್ರೆ ಅವರು ಈ ಸ್ಪೈನಲ್ ಕಾರ್ಡ್ ಇಂಜರಿ ಮೇಲೆ ಲೈಫ್ ಇಷ್ಟ, ನಮ್ಗೆ ಮುಗ್ದೋಯ್ತು ಅಂತ ತಿಳ್ಕೊತಾರೆ. ಅದರಿಂದ
ಕುಂತ್ಕೊಂಡೆ ಯಾವ ರೀತಿ ಲೈಫ್ನ ಲೀಡ್ ಮಾಡಬೇಕು ಅಂತ ಇಲ್ಲಿ ಇದು ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗ್ನ ತಗೊಬೇಕು. ತಗೊಂಡ್ರೆ ನಮಗೂ ಒಂದು ಹೆಲ್ಪ್ ಆಗುತ್ತೆ.
ಅದರಿಂದ ದಯವಿಟ್ಟು ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲ ಒಬ್ರಿಗೊಬ್ರು ಶೇರ್ ಮಾಡಿ ಅಂತ ಹೇಳಿ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲರಿಗೂ.
ಎಲ್ಲರಿಗೂ ನಮಸ್ಕಾರ.